ಬಿಂದು ಮತ್ತು ಸುಮಾ ಟ್ರೈನ್ನಲ್ಲಿ ಗೋವಾಗೆ ನಿಗದಿತ ಸಮಯಕ್ಕೆ ಹೊರಟರು. ಆದರೂ ಸುಮಳಿಗೆ ಮನದಲ್ಲಿ ಏನೋ ಅಳುಕು. ಮಕ್ಕಳನ್ನು ಆ ರೀತಿ ಬಿಟ್ಟು ಬರಬಾರದಿತ್ತು. ಎಷ್ಟು ಕಷ್ಟಪಡುತ್ತಿರುವರೋ ಏನೋ ಎಂದು ಸಾವಿರ ಬಾರಿ ಬಿಂದುವಿನಲ್ಲಿ ಅಲವತ್ತುಕೊಂಡಳು. ಗೋವಾವನ್ನು ತಲುಪಿದ ಕೂಡಲೇ ಹಾಸ್ಟೆಲ್ನಲ್ಲಿ ಉಳಿಯುವ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಹಾಸ್ಟೆಲ್ ಅಂದರೆ ಕಡಿಮೆ ದರದಲ್ಲಿ ಒಂದೇ ರೂಮ್ನಲ್ಲಿ ನಾಲ್ಕರಿಂದ ಐದು ಜನ ತಂಗುವ ವ್ಯವಸ್ಥೆ. ಇವರಿಬ್ಬರೂ ಉಳಿದುಕೊಂಡ ಕೋಣೆಯಲ್ಲಿ ಇನ್ನೂ ಇಬ್ಬರು ಅಮ್ಮ ಮತ್ತು ಮಗಳು ತಮಿಳುನಾಡಿನಿಂದ ಬಂದಿದ್ದು ಪರಿಚಯವಾಗಿ ಮಾತನಾಡಿದರು. ಆ ತಾಯಿಯ ಹೆಸರು ಲಕ್ಷ್ಮಿ, ಮಗಳ ಹೆಸರು ತಾರಿಣಿ. ಲಕ್ಷ್ಮಿಯನ್ನು ಗಮನವಿಟ್ಟು ನೋಡಿದಳು ಸುಮಾ. ಸುಮಾರು ಐವತ್ತು ವರ್ಷವಾಗಿದ್ದು ಗಟ್ಟಿಮುಟ್ಟಾಗಿದ್ದರು. ಹಳ್ಳಿಗಳಲ್ಲಿ ಕೆಲಸವನ್ನು ಮಾಡಿದುದರಿಂದ ದೃಢಕಾಯವಾಗಿದ್ದು ಮುಖದಲ್ಲಿ ಸಾವಿರ ಯೋಚನೆಗಳಿದ್ದಂತೆ ಕಾಣಿಸುತ್ತಿತ್ತು. ಅವರು ಬೆಂಗಳೂರಿನ ಹತ್ತಿರವಿರುವ ಹೊಸೂರಿನಲ್ಲಿ ವಾಸಿಸುತ್ತಿದ್ದರಿಂದ ಕನ್ನಡವನ್ನು ಬಲ್ಲವರಾಗಿದ್ದು ಮಾತನಾಡುತ್ತಿದ್ದರು. ಲಕ್ಷಣವಾಗಿದ್ದ ತಾರಿಣಿ ದೆಹಲಿಯಲ್ಲಿ ಕೆಲಸವನ್ನು ಮಾಡಿಕೊಂಡಿದ್ದು ಈಗ ಸ್ವಲ್ಪ ದಿನಗಳ ಹಿಂದಷ್ಟೇ ತಾಯಿಯನ್ನು ತನ್ನ ಜೊತೆ ಕರೆದುಕೊಂಡು ಹೋಗಿದ್ದಳು. ಪರಸ್ಪರ ಪರಿಚಯವಾದ ಮೇಲೆ ನಾಲ್ವರು ಕೂಡ ಕುಳಿತುಕೊಂಡು ಮಾತನಾಡಿಕೊಂಡು ಒಟ್ಟಿಗೆ ಗೋವಾ ಸುತ್ತುವುದು ಎಂದು ತೀರ್ಮಾನಿಸಿದರು. ಆ ದಿನ ಅಲ್ಲೇ ಕಾಲವನ್ನು ಕಳೆದು ಮಾರನೆಯ ದಿನ ಒಟ್ಟಿಗೆ ಎರಡು ದ್ವಿಚಕ್ರ ವಾಹನವನ್ನು ಬಾಡಿಗೆಗೆ ತೆಗೆದುಕೊಂಡು ಸುತ್ತಾಡತೊಡಗಿದರು. ಮೊದಲು ಸಮುದ್ರದ ಕಡೆ ಪ್ರಯಾಣವನ್ನು ಬೆಳೆಸಿದರು. ಅಲ್ಲಿನ ವಾತಾವರಣ ಸುಮಾಗೆ ಮನಸ್ಸಿಗೆ ಎಷ್ಟೋ ಸಮಾಧಾನವನ್ನು ತಂದುಕೊಟ್ಟಿತು. ನಾಲ್ವರು ಒಟ್ಟಿಗೆ ಎಲ್ಲ ಕಡೆ ಓಡಾಡಿದರು. ಅನೇಕ ಚರ್ಚುಗಳನ್ನು ನೋಡಿ ಅದರ ವಾಸ್ತುಶಿಲ್ಪವನ್ನು ಕೊಂಡಾಡಿದರು. Baga beach, Anjuna beach, Candolim beach ಎಂದು ಪ್ರತಿದಿನವೂ ಸುತ್ತಾಡಿದರು. ಪಣಜಿ ನಗರದ ವಾಸ್ತುಶಿಲ್ಪವನ್ನು ಕಣ್ಣು ತುಂಬಿಕೊಂಡಿದರು. ದೂದ್ಸಾಗರ ಜಲಪಾತವನ್ನು ಮೂಗಿನ ಮೇಲೆ ಬೆರಳಿಟ್ಟುಕೊಂಡು ನೋಡಿ ಮೂಕ ವಿಸ್ಮಿತರಾದರು. ಎರಡು ದಿನ ಟ್ರಕ್ಕಿಂಗ್ ಎಂದು ಎಲ್ಲ ಕಡೆ ಸುತ್ತಾಡಿದರು. ಇದರ ನಡುವೆ ಪ್ರತಿದಿನ ಮಗಳ ಜೊತೆ ಮಾತನಾಡುವುದನ್ನು ಸುಮಾ ಮರೆಯಲಿಲ್ಲ. ಮಗಳು ಮನೆಯಲ್ಲಿ ನಡೆದ ಪ್ರತಿಯೊಂದು ವಿಷಯವನ್ನು, ಅಪ್ಪನ ನಡವಳಿಕೆಯನ್ನು ಇಂಚಿಂಚು ಬಿಡದೆ ಹೇಳುತ್ತಿದ್ದಳು. ಎಲ್ಲ ಕಡೆ ಸುತ್ತಾಡಿ ಮಗಳಿಗೆ ಮಗನಿಗೆ ಎಂದು ಬಟ್ಟೆ ಬರೆ, ಆಟದ ಸಾಮಾನನ್ನು ಕೊಂಡುಕೊಂಡಳು. ಹೀಗೆ ಒಂದು ವಾರ ಕಳೆದು ಹೋಗಿದ್ದೇ ತಿಳಿಯಲಿಲ್ಲ. ಗೋವಾದಲ್ಲಿ ತಿರುಗಿ ತಿರುಗಿ ಸಾಕಾಗಿ ಗೋವಾದಿಂದ ಹೊರಡುವ ಹಿಂದಿನ ದಿನ ಎಲ್ಲಿಗೂ ಹೋಗದೆ ಹಾಸ್ಟೆಲ್ನಲ್ಲಿಯೇ ಉಳಿದು ಬಿಟ್ಟರು. ಎಲ್ಲರೂ ರೂಮ್ನಲ್ಲಿ ಇರಲು ಲಕ್ಷ್ಮಿ ಅವರು ಕಾಣಿಸಲಿಲ್ಲ. ತಾರಿಣಿಯನ್ನು ಕೇಳಲು ಅಮ್ಮ ಆಗೋ ಮುಂದೆ ಕಾಣಿಸುತ್ತಿದೆಯಲ್ಲ ಆ ಬೀಚ್ಗೆ ಹೋಗಿದ್ದಾರೆ ಎಂದು ಹೇಳಿದಳು. ಅವರನ್ನು ಹುಡುಕಿಕೊಂಡು ಸುಮಾ ಬೀಚ್ನ ಕಡೆಗೆ ಹೋಗತೊಡಗಿದಳು. ಅಲ್ಲಿ ಲಕ್ಷ್ಮಿಯವರು ಸಮುದ್ರದ ಅಲೆಗಳನ್ನು ನೋಡುತ್ತಾ ಒಬ್ಬರೇ ಕುಳಿತಿದ್ದರು. ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ಸುಮಾ ಹೋಗಿ ಅವರ ಪಕ್ಕದಲ್ಲಿ ಕುಳಿತು, ಏನಾಯಿತಕ್ಕ, ಯಾಕೆ ಅಳುತ್ತಾ ಇರುವಿರಿ? ನಿಮ್ಮ ಈ ತಂಗಿಯಲ್ಲಿ ಹೇಳಿಕೊಳ್ಳುವುದಿಲ್ಲವೇ ಎಂದು ಆತ್ಮೀಯತೆಯಿಂದ ಕೇಳಿದಳು. ಅವರಿಬ್ಬರ ನಡುವೆ ಸಲುಗೆ ಆತ್ಮೀಯತೆ ಈಗ ಗಟ್ಟಿಯಾಗಿತ್ತು. ತಮ್ಮ ಕಥೆಯನ್ನು ಹೇಳಿಕೊಳ್ಳತೊಡಗಿದರು. ಹಳ್ಳಿಯಲ್ಲಿ ತುಂಬಾ ಬಡತನದಿಂದ ಬೆಳೆದ ತಂದೆ ತಾಯಿ ಇಲ್ಲದ ನನ್ನನ್ನು ನನ್ನ ಚಿಕ್ಕಮ್ಮ ದುಡ್ಡಿನ ಆಸೆಗೆ ಪಳನಿಸ್ವಾಮಿ ಎನ್ನುವ ಕುಡುಕನಿಗೆ ಮದುವೆ ಮಾಡಿಕೊಟ್ಟಿದ್ದರು. ಜೀವನದುದ್ದಕ್ಕೂ ಕಷ್ಟವನ್ನೇ ನೋಡಿದೆ. ಓದಬೇಕೆಂಬ ಆಸೆ ಇದ್ದರೂ ಚಿಕ್ಕಮ್ಮ ಓದಿಸಲಿಲ್ಲ. ಆದರೆ ತಾರಿಣಿ ಹುಟ್ಟಿದ ನಂತರ ಅವಳನ್ನು ಚೆನ್ನಾಗಿ ಓದಿಸಿ ಒಳ್ಳೆಯ ಕೆಲಸಕ್ಕೆ ಸೇರಿಸಬೇಕೆಂದು ನಿರ್ಧರಿಸಿದೆ. ಅದಕ್ಕಾಗಿ ಕಂಡವರ ಮನೆಯಲ್ಲಿ ಕೂಲಿನಾಲಿ ಮಾಡಿ ಮಗಳನ್ನು ಒಳ್ಳೆಯ ಶಾಲೆಗೆ ಸೇರಿಸಿದೆ. ಆದರೆ ನನ್ನ ಗಂಡ ದುಡ್ಡು ಇರುವಾಗ ಕುಡಿದು ದುಡ್ಡು ಖಾಲಿಯಾದಾಗ ತನ್ನ ಕುಡುಕ ಸ್ನೇಹಿತರನ್ನು ಕರೆದುಕೊಂಡು ಬಂದು ಅವರ ಜೊತೆ ಮಲಗು ಎಂದು ಒತ್ತಾಯಿಸುತ್ತಿದ್ದನು. ಆ ದಿನ ನಾನು ತಪ್ಪಿಸಿಕೊಂಡು ಮಗಳನ್ನು ಕರೆದುಕೊಂಡು ಹೊಸೂರ್ಗೆ ಬಂದೆ. ತವರು ಮನೆಯ ಬಾಗಿಲು ಮದುವೆ ಮಾಡಿದ ತಕ್ಷಣ ಮುಚ್ಚಿತ್ತು.
ಈಗ ಗಂಡನ ಮನೆಯೂ ಕೂಡ ಇರಲಿಲ್ಲ. ಬದುಕಲು ಬೇರೆಯವರ ಮನೆಯ ಮುಸುರೆಯನ್ನು ತೊಳೆದು ಮಗಳನ್ನು ಓದಿಸಿದೆ. ತಾರಿಣಿ ಬುದ್ಧಿವಂತೆ, ಚೆನ್ನಾಗಿ ಓದಿ ಒಳ್ಳೆಯ ಕೆಲಸವನ್ನು ತೆಗೆದುಕೊಂಡಿದ್ದಾಳೆ. ತುಂಬಾ ವರ್ಷಗಳ ನಂತರ ನಮ್ಮ ಹಳ್ಳಿಗೆ ಹೋಗಿದ್ದೆ. ಅಲ್ಲಿ ನನ್ನ ಗಂಡ ಸಿಕ್ಕಿ ಕ್ಷಮೆಯಾಚಿಸಿದನು. ನಾನು ಈಗ ಕುಡಿಯುವುದನ್ನು ಬಿಟ್ಟಿದ್ದು ನನ್ನ ಜೊತೆಯಲ್ಲಿ ಇದ್ದು ಬಿಡು, ನನ್ನ ತಪ್ಪಿಗೆ ಕ್ಷಮೆ ಕೊಡು, ಸಾಯುವ ಮುಂಚೆ ನಿನ್ನನ್ನು ಪ್ರೀತಿಯಿಂದ ಸಾಕುವೆ ಎಂದು ಅಂಗಲಾಚಿದನು. ಆದರೆ ತಾರಿಣಿ ಈಗ ಆ ವ್ಯಕ್ತಿ ಜೊತೆ ನಮಗೆ ಯಾವುದೇ ಸಂಬಂಧ ಇಲ್ಲ, ಹೋಗುವುದು ಬೇಡ ಎನ್ನುತ್ತಿದ್ದಾಳೆ ಎಂದು ಮಾತು ನಿಲ್ಲಿಸಿದರು. ಈಗ ನಿಮ್ಮ ನಿರ್ಧಾರವೇನು ಅಕ್ಕ ಎಂದು ಸುಮಾ ಕೇಳಿದಳು. ತಾರಿಣಿ ನನ್ನನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಾಳೆ. ಆದರೆ ಬದಲಾಗಿರೋ ನನ್ನ ಪತಿಗೆ ಜೀವನ ಒಳ್ಳೆಯ ಪಾಠವನ್ನು ಕಲಿಸಿದೆ. ಈಗ ಕ್ಯಾನ್ಸರ್ ರೋಗವಿದ್ದು ಕೊನೆಯ ಜೀವನವನ್ನು ಸವೆಸುತ್ತಿದ್ದಾರೆ. ಆ ದೇವರೇ ತಪ್ಪು ಮಾಡಿದವರಿಗೆ ಪಶ್ಚಾತ್ತಾಪ ಪಟ್ಟರೆ ಕ್ಷಮಿಸುವನು. ನಾವು ಹುಲ್ಲು ಮಾನವರು, ಯಾವ ಲೆಕ್ಕ? ಎಷ್ಟಾದರೂ ಅವನು ನನ್ನ ಗಂಡ. ನಾನೇ ಕ್ಷಮಿಸಲಿಲ್ಲ ಎಂದರೆ ಅವನನ್ನು ಮುಂದೆ ಯಾರು ನೋಡಿಕೊಳ್ಳುತ್ತಾರೆ? ನಾನು ಅವನನ್ನು ಕ್ಷಮಿಸುತ್ತೇನೆ. ಮುಂದಿನ ಜೀವನವನ್ನು ಅವರ ಜೊತೆ ಇರಲು ಬಯಸುತ್ತೇನೆ ಎಂದು ಅಲ್ಲಿಂದ ಎದ್ದು ಹೋದರು. ಅಷ್ಟರಲ್ಲಿ ಬಿಂದು ಸುಮಾಳನ್ನು ಅರಸುತ್ತಾ ಬಂದು, ಅರೆ ಸುಮಾ, ಎಲ್ಲಿ ಅಂತ ಹುಡುಕಲಿ, ಮುಂದೆ ಎಲ್ಲಿ ಹೋಗೋಣ ಎಂದು ಕೇಳಿದಳು. ಇನ್ನು ಸಾಕು ಬಿಂದು, ಮನೆ ಬಿಟ್ಟು ಹತ್ತು ದಿನವಾಯಿತು, ವಾಪಸ್ಸು ಮನೆಗೆ ಹೋಗೋಣ. ಧೃತಿ ಫೋನ್ನಲ್ಲಿ ಹೇಳಿದ ಮಾತುಗಳಿಂದ ಮಧು ಖಂಡಿತ ಬದಲಾಗಿರುತ್ತಾರೆ, ಅವರ ತಪ್ಪಿನ ಅರಿವಾಗಿರುತ್ತದೆ. ನಾನು ಗೋವಾಗೆ ಬಂದು ಹೊಸ ಪ್ರಪಂಚವನ್ನು ನೋಡಿದೆ. ಕಳೆದು ಹೋದ ನನ್ನ ತನವನ್ನು ಮತ್ತೆ ಹುಡುಕಿಕೊಂಡೆ. ಮುಂದೆ ನನ್ನ ಸಂಸಾರದ ಜವಾಬ್ದಾರಿಯ ಜೊತೆಗೆ ನಾನು ನನಗೋಸ್ಕರ ನನಗಾಗಿ ಬದುಕುವೆ. ನೀನು ನನ್ನ ಜೀವನದ ಗೆಳತಿಯಾಗಿ ನನ್ನ ಕಣ್ಣು ತೆರೆಸಿದೆ ಬಿಂದು. ನನಗೆ ಈ ವಿರಾಮದ ಅವಶ್ಯಕತೆ ಇತ್ತು. ನಿನ್ನ ಉಪಕಾರವನ್ನು ನಾನು ಯಾವತ್ತೂ ಮರೆಯುವುದಿಲ್ಲ. ಇನ್ನೊಂದು ಉಪಕಾರವನ್ನು ಮಾಡುವೆಯಾ? ಪ್ರತಿ ವರ್ಷವೂ ಹೀಗೆ ಒಂದು ಪ್ರವಾಸವನ್ನು ನನ್ನ ಜೊತೆ ಆಯ್ ಆಯೋಜಿಸುವೆಯಾ ಎಂದು ಬಿಂದುವನ್ನು ತಬ್ಬಿಕೊಂಡು ಅಳತೊಡಗಿದಳು. ಆಯಿತು, ಈಗ ಅಳಬೇಡ, ಮನೆಗೆ ಹೋಗುವ ಎಂದು ತಲೆ ನೆರವೇರಿಸಿದಳು. ಮಾರನೇ ದಿನ ಮಗಳು ಧೃತಿಗೆ ಫೋನ್, ಮಗಳೇ, ಕಾಗದವನ್ನು ಕೊಡುವ ಸಮಯವು ಬಂದಿದೆ ಎಂದು ತಿಳಿಸಿದಳು. ಹಾಗೂ ಮಗಳಿಗೆ ತೆಗೆದುಕೊಂಡ ಉಡುಗೊರೆಗಳೊಂದಿಗೆ ಸುಮಾ ಮನೆ ಹಾದಿ ಹಿಡಿದಳು. ಯಾವಾಗ ಮನೆಗೆ ಹೋಗುವನು, ಮಕ್ಕಳನ್ನು ಎದುರುಗೊಳ್ಳುವೆನು ಎಂದು ಕಾತರಿಸತೊಡಗಿದಳು. ಧೃತಿ ಅದೇ ದಿನ ಬೆಳಿಗ್ಗೆ ಕಾಗದವನ್ನು ಅಪ್ಪನಿಗೆ ಕೊಟ್ಟು, ಅಮ್ಮ ಕೊಡಲು ಹೇಳಿದ್ದರು, ತೆಗೆದುಕೊಳ್ಳಿ ಅಪ್ಪ, ಅಮ್ಮ ನಮ್ಮೆಲ್ಲರನ್ನು ತುಂಬಾ ಪ್ರೀತಿಸುತ್ತಾರೆ ಅಪ್ಪ ಎಂದು ತಬ್ಬಿಕೊಂಡು ಮುತ್ತು ಕೊಟ್ಟು ಶಾಲೆಗೆ ದಾರಿ ಹಿಡಿದಳು. ಕಾಗದವನ್ನು ನೋಡುವ ಕಾತುರವಿದ್ದರೂ ಕರ್ತವ್ಯ ಅವನನ್ನು ಕೈಬೀಸಿ ಕರೆಯುತ್ತಿತ್ತು. ಅಂತೆಯೇ ಮಗನನ್ನು ಶಾಲೆಗೆ ಹೊರಡಿಸುವ ಕೆಲಸದಲ್ಲಿ ಮಗ್ನನಾದನು. ಶಾಲೆಗೆ ಕಳುಹಿಸಿ ಬಂದು ಲಘು ಬಗೆಯಿಂದ ಕಾಗದವನ್ನು ಓದತೊಡಗಿದನು. ಪ್ರೀತಿಯ ಮಧು, ಹನ್ನೆರಡು ವರ್ಷಗಳ ಹಿಂದೆ ನೀವು ನನ್ನ ಹೆತ್ತವರಲ್ಲಿ ನನ್ನನ್ನು ಮದುವೆಯಾಗಲು ಕೇಳಿದಾಗ ಹಿಂದೆ ಮುಂದೆ ಯೋಚಿಸದೆ ನಾನು ನಿಮ್ಮನ್ನು ಒಪ್ಪಿಕೊಂಡೆ. ನಿಮ್ಮ ಪ್ರಾಮಾಣಿಕತೆಯು ನನ್ನನ್ನು ಬಹು ಆಕರ್ಷಿಸಿತು. ನಿಮಗೆ ಇಷ್ಟವಾದ ಹುಡುಗಿಯರನ್ನು ಪ್ರೀತಿ ಪ್ರೇಮವೆಂದು ತೊಂದರೆ ಕೊಡದೆ ಅವರ ಮನೆಯ ಹಿರಿಯರಲ್ಲಿ ಕೇಳಿದ್ದು ನಿಮ್ಮ ಮೇಲೆ ಗೌರವವನ್ನು ಹೆಚ್ಚಿಸಿತು. ಈ ಹನ್ನೆರಡು ವರ್ಷಗಳ ಹಿಂದೆ ನಾನು ನೋಡಲು ಸಣ್ಣಗೆ ಇದ್ದೆ ಮತ್ತು ಅಂದವಾಗಿಯೂ ಇದ್ದೆ. ಧೃತಿ ಹುಟ್ಟುವವರೆಗೂ ನಿಮ್ಮ ಜವಾಬ್ದಾರಿ ಮಾತ್ರ ನನಗೆ ಇತ್ತು. ಆದರೆ ನಂತರ ಮಗುವಿನ ಲಾಲನೆ ಪಾಲನೆಯಲ್ಲಿ ಸಮಯ ಹೋಗಿದ್ದು ಗೊತ್ತಾಗಲಿಲ್ಲ. ಆದರೂ ನನಗೆ ಹಾಗೂ ಹೀಗೂ ಸಮಯ ಸಿಗುತ್ತಿತ್ತು. ಆದರೆ ದಿಗು ಹುಟ್ಟಿದ ಮೇಲೆ ಯಾವುದಕ್ಕೂ ಸಮಯವೇ ಇಲ್ಲ. ಆದರೂ ನಾನು ನಿಮ್ಮಿಂದ ಯಾವುದೇ ಸಹಾಯವನ್ನು ಅಪೇಕ್ಷಿಸಲಿಲ್ಲ. ನೀವು ಅಲ್ಲೇ ಕುಳಿತಿದ್ದರೂ ಮಕ್ಕಳು ಅಳುತ್ತಿದ್ದರು ನನ್ನನ್ನು ಕರೆಯುತ್ತಿದ್ದಿರೇ ಹೊರತು ನೀವು ಸುಧಾರಿಸುವ ಗೋಜಿಗೆ ಬರುತ್ತಿರಲಿಲ್ಲ.
Dhriti school meeting, dance class, karate class ಹೀಗೆ ಐದು ನಿಮಿಷವೂ ಬಿಡುವಿರುತ್ತಿರಲಿಲ್ಲ. ನನಗೂ ಹೊರಗಡೆ ಶಾಪಿಂಗಿಗೆ ಹೋದಾಗ ಅಲ್ಲಿ ಬರುತ್ತಿದ್ದ ಬೇರೆಯವರನ್ನು ನೋಡಿದಾಗ ನಾನು ಹೀಗಿದ್ದೆ, ಈಗ ಹೇಗಿರುವೆನು ಎಂದು ಅನಿಸಿದ್ದು ಸುಳ್ಳಲ್ಲ. ಸ್ಕೂಲ್ ಮೀಟಿಂಗ್ ಎಂದು ಹೋದಾಗ ಅಲ್ಲಿ ಎಷ್ಟೋ ಮಕ್ಕಳ ತಂದೆಯಂದಿರು ಬಂದಿದ್ದು ನೋಡಿದಾಗ ಮಧುವು ಬಂದಿದ್ದರೆ ನನಗೆ ಸ್ವಲ್ಪ ಕೆಲಸದ ಹೊರಗೆ ಹೊರೆ ಕಡಿಮೆಯಾಗುತ್ತಿತ್ತು ಎಂದು ಅನ್ನಿಸಿದ್ದು ಸುಳ್ಳಲ್ಲ. ಅಕ್ಕಪಕ್ಕದ ಹೆಂಗಸರು ತಮ್ಮ ಗಂಡಂದಿರು ಕೆಲಸದಲ್ಲಿ ಸಹಾಯ ಮಾಡುವರು ಎಂದಾಗ ನೀವು ಸಹಾಯ ಮಾಡುವುದಾದರೆ ಎಷ್ಟು ಚಂದ ಎಂದು ಎಣಿಸಿದ್ದು ನಿಜವೂ ಹೌದು. ಆದರೆ ಯಾವತ್ತೂ ಬೇರೆ ಗಂಡಸಿನೊಡನೆ ನಿಮ್ಮನ್ನು ಹೋಲಿಸಿಲ್ಲ. ಆದರೆ ನೀವು ಏನು ಮಾಡಿದಿರಿ? ನಿಮ್ಮ ಗೆಳತಿ ಆ ರಮ್ಯ ಜೊತೆ ಹೋಲಿಕೆ ಮಾಡಿದ್ದು ಎಷ್ಟು ಸರಿ? ರಮ್ಯಳಿಗೆ ಗಂಡ, ಮನೆ, ಮಕ್ಕಳು ಹೀಗೆ ಯಾವುದೇ ಜವಾಬ್ದಾರಿ ಇಲ್ಲ. ಬದುಕು ತನ್ನೊಬ್ಬಳಿಗೆ ಮಾತ್ರ. ಅವಳು ಅವಳಿಗೋಸ್ಕರ ಬದುಕುತ್ತಿದ್ದಾಳೆ. ಒಂದು ವೇಳೆ ಅವಳಿಗೂ ಮನೆ ಸಂಸಾರ ಎಂದು ಇದ್ದಿರುತ್ತಿದ್ದರೆ ಪ್ರಾಯಶಃ ನನ್ನ ಹಾಗೆ ಇರುತ್ತಿದ್ದಳೇನೋ. ಒಂದು ವೇಳೆ ಈ ಜವಾಬ್ದಾರಿಯಿಂದ ನಾನು ವಿಮುಕ್ತಳಾಗಿ ಅವಳ ಹಾಗೆ ಇರುತ್ತಿದ್ದರೆ ನಿಮ್ಮ ಕತೆ ಏನಾಗುತ್ತಿತ್ತು ಎಂದು ಯೋಚಿಸಿ. ಇಷ್ಟೆಲ್ಲ ಹೇಳಿದ ಮೇಲೂ ನಿಮಗೆ ನಾನೆಂದರೆ ಹೇಸಿಗೆಯಾದರೆ ಮುಂದಿನ ತೀರ್ಮಾನವನ್ನು ಕೋರ್ಟ್ನಲ್ಲಿ ತೀರ್ಮಾನಿಸೋಣ ಎಂದು ಬರೆದಿದ್ದಳು. ಪತ್ರವನ್ನು ಹಾಗೆ ಕೈಯಲ್ಲಿ ಹಿಡಿದು ತುಂಬ ಹೊತ್ತು ಯೋಚಿಸಿದನು ಮಧು. ತಾನು ಮಾಡಿದ ತಪ್ಪಿನ ಅರಿವಾಗಿತ್ತು. ಒಮ್ಮೆ ಬಂದು ಬಿಡು ಸುಮಾ, ನಾನು ಮಾಡಿದ ತಪ್ಪಿಗೆ ನಿನ್ನ ಕಾಲು ಹಿಡಿದುಕೊಳ್ಳುವೆ ಎಂದು ಅಳತೊಡಗಿದನು. ಎಷ್ಟು ಹೊತ್ತು ಹಾಗೆ ಕುಳಿತಿದ್ದನು. ನಂತರ ಎದ್ದು ಆಫೀಸ್ಗೆ ಹೋದನು. ಸುಮಾ ಮನೆಗೆ ಬಂದಳು. ಶಾಲೆಯ ಸಮಯವಾಗಿರುವುದರಿಂದ ಮಕ್ಕಳು ಮನೆಯಲ್ಲಿ ಇರುವುದಿಲ್ಲ ಎಂದು ಮನೆ ತಲುಪಿ ಮಾಮೂಲಿ ಕೀ ಇಡುವ ಜಾಗದಲ್ಲಿ ಕೀಯನ್ನು ತೆಗೆದುಕೊಂಡು ಮನೆಯ ಒಳಗೆ ಕಾಲಿಟ್ಟಳು. ಮನೆಯ ಒಳಗೆ ಬಂದೊಡನೆ ಮನೆ ಅಚ್ಚುಕಟ್ಟಾಗಿ ಇತ್ತು. ನೋಡಿ ಅಚ್ಚರಿಯಾಯಿತು. ಮಕ್ಕಳ ನಿರೀಕ್ಷೆಯಲ್ಲಿ ಮಕ್ಕಳ ಇಷ್ಟದ ಅಡುಗೆಯನ್ನು ತಯಾರಿಸಿ ಕಾಯತೊಡಗಿದಳು. ಅಷ್ಟರಲ್ಲಿ ಮಕ್ಕಳು ಬರಲು ತಬ್ಬಿ ಮುದ್ದಾಡಿದಳು. ಅವರಿಗೆಂದು ತಂದಿದ್ದ ಆಟಿಕೆ, ಬಟ್ಟೆ ಮುಂತಾದವುಗಳನ್ನೆಲ್ಲ ಕೊಟ್ಟಳು. ಮಕ್ಕಳ ಸಂತಸಕ್ಕೆ ಪಾರವೇ ಇಲ್ಲ. ಅಮ್ಮ ಮಾಡಿದ ರುಚಿಯಾದ ಅಡುಗೆಯನ್ನು ಸವಿದು ಅಪ್ಪನ ಅಡುಗೆಯನ್ನು ಆಡಿಕೊಂಡು ಅಷ್ಟೂ ದಿನದ ಸುದ್ದಿಯನ್ನು ಅಮ್ಮನಿಗೆ ವಿವರಿಸಿದರು. ದಿಗಂತನು ಮುಂದುವರೆದು, ನೀನು ಇನ್ನು ಯಾವತ್ತೂ ಬಿಟ್ಟು ಹೋಗಬೇಡಮ್ಮ ಎಂದು ಮುದ್ದು ಮಾಡಿದನು. ಅಷ್ಟರಲ್ಲಿ ಮಗಳು ಅಪ್ಪನಿಗೆ ಫೋನ್ ಮಾಡಿ ಅಮ್ಮ ಬಂದಿರುವ ವಿಷಯವನ್ನು ತಿಳಿಸಿದಳು. ಮಧುವು ಸುಮಾಳನ್ನು ನೋಡುವ ತವಕದಿಂದ ಬೇಗ ಆಫೀಸ್ ಕೆಲಸವನ್ನು ಮುಗಿಸಿ ಮನೆ ಕಡೆ ಹೊರಟನು. ಹೋಗುವಾಗ ಹೆಂಡತಿಗೆ ಹೂಗುಚ್ಛವನ್ನು ತೆಗೆದುಕೊಳ್ಳುವುದನ್ನು ಮರೆಯಲಿಲ್ಲ. ಮನೆಗೆ ಬಂದಾಗ ಮಕ್ಕಳು ಸುಮಾಳ ಕಲರವ ಗೇಟ್ವರೆಗೂ ಕೇಳಿಸುತ್ತಿತ್ತು. ಮಧುವು ಮನೆಯ ಒಳಗಡೆ ಬರಲು ಮಕ್ಕಳಿಬ್ಬರು ಓಡಿ ಬಂದು ಅಪ್ಪನನ್ನು ತಬ್ಬಿಕೊಂಡರು. ಮತ್ತೆ ಧೃತಿ ಅಪ್ಪ ಅಮ್ಮ ಮಾತನಾಡಲಿ ಎಂದು ತಮ್ಮನನ್ನು ಕರೆದುಕೊಂಡು ಹೊರಗಡೆ ಹೋದಳು. ಮಧು ಒಳಗಡೆ ಬಂದು ಬದಲಾದ ಹೆಂಡತಿಯನ್ನು ನೋಡಿ ಕಣ್ಣರಳಿಸಿದನು. ಕಣ್ಣೀರನ್ನು ಹಾಕುತ್ತಾ ಓಡಿ ಬಂದು, ನೀನು ನನ್ನ ಬಿಟ್ಟು ಎಲ್ಲಿಗೆ ಹೋಗಿದ್ದೆ ಸುಮಾ? ನೀ ಇಲ್ಲದೆ ನಾನು ಬದುಕಲಾರೆ. ನಾನು ಮಾಡಿದ್ದು ತಪ್ಪು ಎಂದು ಗೊತ್ತು. ನನ್ನ ತಪ್ಪನ್ನು ಮನ್ನಿಸಲಾರೆಯಾ? ಒಂದು ಅವಕಾಶವನ್ನು ಕೊಟ್ಟು ನೋಡು. ಯಾವುದೋ ಕೆಟ್ಟಗಳಿಗೆ ಹಾಗೆ ಯೋಚಿಸಿಬಿಟ್ಟೆ. ಆದರೆ ಈಗ ನನ್ನ ತಪ್ಪಿನ ಅರಿವಾಗಿದೆ. ನಾನು ಬದಲಾಗಿದ್ದೇನೆ ಸುಮಾ. ಮಕ್ಕಳಿಗೆ ಸಮಯ ಕೊಡಬೇಕು, ಹೆಂಡತಿಗೆ ಸಮಯ ಕೊಡಬೇಕು, ಫ್ಯಾಮಿಲಿಯ ಮಹತ್ವ ಏನು ಎಂದು ಗೊತ್ತಾಗಿದೆ. ನಿನಗೆ ಎಲ್ಲ ಕೆಲಸದಲ್ಲೂ ಸಹಕರಿಸುವೆ. ನೀನು ಹೇಗಿದ್ದರೂ ನನಗೆ ಚಂದವೇ. ಧೈರ್ಯ ಟೀಕೆ ಯಾವತ್ತೂ ಮಾಡುವುದಿಲ್ಲ. ನಿನಗೂ ನಿನ್ನ ಇಚ್ಛೆಯಂತೆ ಬದುಕಲು ಹಕ್ಕಿದೆ. ಒಮ್ಮೆ ಕ್ಷಮಿಸಿರುವೆ ಎಂದು ಹೇಳಲಾರೆಯಾ ಎಂದು ಗೋಗರೆದನು. ಸುಮಾ ಮುಗುಳು ನಗುತ್ತಾ, ನಿಮ್ಮ ತಪ್ಪಿನ ಅರಿವಾದರೆ ಅಷ್ಟೇ ಸಾಕು. ನಾವಿಬ್ಬರೂ ಇಂದೇ ಒಂದು ತೀರ್ಮಾನ ಮಾಡುವ. ಅದೇನೆಂದರೆ ಮುಂದೆ ಎಷ್ಟೇ ಸಮಸ್ಯೆ ಬಂದರೂ ಸಹಿತ ಇಬ್ಬರೂ ಕುಳಿತು ಮಾತನಾಡಿ ಸರಿಪಡಿಸಿಕೊಳ್ಳೋಣ. ಒಪ್ಪಿಗೆಯೇ ಎಂದು ಕೇಳಿದಳು. ನೀನು ಹೇಗೆ ಹೇಳುವೆಯ ಹಾಗೆ ಎಂದು ಮಧು ನಕ್ಕನು. ಹಾಗಾದರೆ ಫ್ಯಾಮಿಲಿಗೆ ಸಮಯ ಕೊಡಬೇಕೆನ್ನುವುದು ಗೊತ್ತಾಗಲು ಈ ಪತಿ ಪತ್ನಿಯ ನಡುವೆ ಅವಳು ಬರಬೇಕಾಯಿತು ಅಲ್ಲವೇ ಎಂದು ಹಣೆಗೆ ಸಿಹಿ ಮುತ್ತನೊಂದು ಒತ್ತಿದಳು. ಇಲ್ಲಿಗೆ ಈ ಕತೆ ಪತಿ ಪತ್ನಿ ಮತ್ತು ಅವಳು ಈ ಕಥೆಯು ಮುಕ್ತಾಯವಾಗಿದ್ದು, ನಿಮಗೆ ಈ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿರಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಕತೆಗಾಗಿ ನಿರೀಕ್ಷಿಸಿ. ಕಥೆಯನ್ನು ಕೇಳಿದ್ದಕ್ಕೆ ಧನ್ಯವಾದಗಳು.